ರಾಜಕೀಯ ಸ್ವಾರ್ಥಕ್ಕೆ ದಲಿತ ಸಮುದಾಯಗಳ ನಡುವೆ ಹುಳಿ ಹಿಂಡುವ ಕೆಲಸ ಮಾಡಬೇಡಿ. ಚಿಂತಾಮಣಿ ನಗರದಲ್ಲಿ ಮಾದಿಗ ದಂಡೋರ ಸಂಘಟನೆಯ ಮುಖಂಡರ ಆಕ್ರೋಶ. ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ಗಾಗಿ ಕಾಂಗ್ರೆಸ್ ಪಕ್ಷದ ಶಾಸಕರು, ಮಂತ್ರಿಗಳು ದಲಿತರನ್ನ ಎಡ ಮತ್ತು ಬಲ ಎಂದು ವಿಂಗಡಣೆ ಮಾಡುವ ಮೂಲಕ ಸಹೋದರರಂತೆ ಜೀವನ ನಡೆಸುತ್ತಿರುವ ನಮ್ಮ ನಡುವೆ ಹುಳಿ ಹಿಂಡುವ ಕೆಲಸ ಮಾಡುತ್ತಿದ್ದಾರೆಂದು ಮಾದಿಗ ದಂಡೋರ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಊಲವಾಡಿ ರಾಮಪ್ಪ ನಗರದಲ್ಲಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದ ಜನತೆ ಅನ್ಯೋನ್ಯತೆಯಿಂದ ಯಾವುದೇ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ಐಕ್ಯತೆಯಿಂದ ಬದುಕುತ್ತಿರುವ ವಾತಾವರಣದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಭೇದ ಭಾವ ಸೃಷ್ಟಿಸುವ ಮೂಲಕ ಸ್ವಾರ್ಥ ರಾಜಕೀಯ ಮಾಡ್ತಿರೋದು ಖಂಡನೀಯ ಅಂತ ಆಕ್ರೋಶ ಹೊರಹಾಕಿದ ರಾಮಪ್ಪನವರು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕೆಎಚ್ ಮುನಿಯಪ್ಪನವರು ಸೂಚಿಸಿದ ವ್ಯಕ್ತಿಗೆ ಟಿಕೆಟ್ ನೀಡುವಂತೆ ಒತ್ತಾಯಿಸಿದರು. Ravikumar, N K S T V four, Chintamani.
ಏನು
ಸ್ವಲ್ಪ ಜೋರಾಗಿ.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಜಾಗೃತಿ ಹೋರಾಟ ಸಮಿತಿಯಿಂದ ಇವತ್ತು ಏನು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಐದು ಮೀಸಲು ಕ್ಷೇತ್ರವಾಗಿದ್ದು, ಎಸ್ ಸಿ ಮೀಸಲು ಕ್ಷೇತ್ರದಲ್ಲಿ ಎಸ್ ಸಿ ಜನಾಂಗಕ್ಕೆ ಐದು, ಮೂರು ಎಸ್ ಟಿಗೆ ಎಂಟು ಮೀಸಲು ಕ್ಷೇತ್ರವನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೀಸಲಿಟ್ಟಿದೆ. ಅದರಲ್ಲಿ ಏನು ಇವಾಗ ಚುನಾವಣೆ ಆಯೋಗದ ನೀತಿ ನಿಯಮಗಳ ಪ್ರಕಾರ ಜನಸಂಖ್ಯೆಯ ಅನುಗುಣವಾಗಿ ನಮ್ಮ ಚಿಕ್ಕ ನಮ್ಮ ಕೋಲಾರ ಕ್ಷೇತ್ರದಲ್ಲೂ ಮೀಸಲಿಗೆ ಎಸ್ ಸಿ ಜನಾಂಗಕ್ಕೆ ಮೊದಲನೇ ಆದ್ಯತೆ ಕೊಡ್ತಾ ಇದ್ರು. ಆದರೆ ಈಗಿನ ಇತ್ತಿ ದಿನಗಳಲ್ಲಿ ಏನು ಕಾಂಗ್ರೆಸ್ ಪಕ್ಷದ ಏನು ಗಠಬಂಧನ್ ಬಂಧನ್ ನಾಯಕರಾಗಿರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥವರು ಪಕ್ಷದ ವಿರುದ್ಧವಾಗಿ ಚಟುವಟಿಕೆಗಳನ್ನು ನಡೆಸಿಕೊಂಡು ಸುಮಾರು ವರ್ಷಗಳಿಂದ ಎಪ್ಪತ್ತ ಐದು ವರ್ಷಗಳಿಂದ ಏನು ನಾವು ಎಸ್ ಸಿ ಅನ್ನೋದನ್ನ ಮಾತ್ರ ನಮ್ಗೆ ಗೊತ್ತಿತ್ತು. ಆದರೆ ಅದರಲ್ಲಿ ನೂರು ಒಂದು ಜಾತಿ ಇದೆ ಎಸ್ ಸಿನಲ್ಲಿ ಅನ್ನೋದು ಗೊತ್ತಿತ್ತು. ಆದರೆ ವಿಶೇಷವಾಗಿ ನಮ್ಮ ಕೋಲಾರ ಕ್ಷೇತ್ರದಲ್ಲಿ ರಾಜಕೀಯ ಬೇಳೆಗಳನ್ನು ಬೇಯಿಸಿಕೊಳ್ಳಲು ಅವರು ಎಡ ಬಲ ಅಂತ ಹೇಳ್ಬಿಟ್ಟು ಸೃಷ್ಟಿ ಮಾಡಿ ನಮ್ಮ ನಮ್ಮಲ್ಲೇ ಇವಾಗ ದಲಿತರಲ್ಲೇ ತಾರತಮ್ಯಗಳನ್ನ ಮಾಡೋದಕ್ಕೆ ಹೊರಟಿರ್ತಕ್ಕಂಥ ಏನು ಕಾಂಗ್ರೆಸ್ಸಿನ ಮುಖ್ಯ ಗಠಬಂಧನ್ ನಾಯಕರಾಗಿರ್ತಕ್ಕಂಥ ಮತ್ತೆ ಹಿರಿಯ ಮುನ್ಸೂಚನೆ ನಾಯಕರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರು, ಕೊತ್ನೂರ್ ಮಂಜೂರ್ ಅವರು, ಅವ್ರ ಜೊತೆಗಿರ್ತಕ್ಕಂಥ ಎಲ್ಲ ಮುಖಂಡರು ಸಹ ಎಡಬಲ ಅನ್ನೋದನ್ನು ದಲಿತರಲ್ಲಿ ತಾರತಮ್ಯಗಳನ್ನು ಮಾಡಿಕೊಂಡು ದ್ವಂದ್ವವನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಏನ್ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಏನಿದೆ ಅದು ಅವ್ರ ಬಗ್ಗೆ ಶಿಸ್ತಿನ ಕ್ರಮವನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ಏನು ಇವಾಗ ನಮ್ಮ ಮಾದಿಗ ದಂಡೋರದ ವತಿಯಿಂದ ಅವರಲ್ಲಿ ಆಗ್ರಹ ಪಡಿಸ್ತಾ ಇದ್ದೀವಿ.